ನಮಸ್ಕಾರ ರೈತ ಬಾಂಧವರೇ, Tech in Agriculture ಚಾನಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಕೊಬ್ಬರಿ ಮಾರುಕಟ್ಟೆ ಧಾರಣೆ ಎಷ್ಟಿದೆ ಅಂತ ನೋಡೋಣ. ಬೆಂಗಳೂರಲ್ಲಿ ಕನಿಷ್ಠ ಬೆಲೆ 20,000 ರೂಗಳು, ಗರಿಷ್ಠ ಬೆಲೆ 24,000 ರೂಗಳು, ಮಾದರಿ ಬೆಲೆ 22,000 ರೂಗಳು. ಈಗ ಅಡಿಕೆ ಮಾರುಕಟ್ಟೆ ಧಾರಣೆ ಎಷ್ಟಿದೆ ಅಂತ ನೋಡೋಣ. ಮೊದಲನೇದಾಗಿ ಚನ್ನಗಿರಿಯಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ 52,599 ರೂಗಳು, ಗರಿಷ್ಠ ಬೆಲೆ 56,600 ರೂಗಳು, ಮಾದರಿ ಬೆಲೆ 54,896 ರೂಗಳು. ದಾವಣಗೆರೆಯಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ 55,500 ರೂಗಳು, ಗರಿಷ್ಠ ಬೆಲೆ 55,500 ರೂಗಳು, ಮಾದರಿ ಬೆಲೆ 55,500 ರೂಗಳು. ಸಾಗರದಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ 36,999 ರೂಗಳು, ಗರಿಷ್ಠ ಬೆಲೆ 52,699 ರೂಗಳು, ಮಾದರಿ ಬೆಲೆ 50,109 ರೂಗಳು. ಶಿವಮೊಗ್ಗದಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ 40,199 ರೂಗಳು, ಗರಿಷ್ಠ ಬೆಲೆ 56,809 ರೂಗಳು, ಮಾದರಿ ಬೆಲೆ 55,169 ರೂಗಳು. ಸಿದ್ದಾಪುರದಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ 39,099 ರೂಗಳು, ಗರಿಷ್ಠ ಬೆಲೆ 45,299 ರೂಗಳು, ಮಾದರಿ ಬೆಲೆ 43,699 ರೂಗಳು. ಸಿರ್ಸಿಯಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ 41,909 ರೂಗಳು, ಗರಿಷ್ಠ ಬೆಲೆ 47,109 ರೂಗಳು, ಮಾದರಿ ಬೆಲೆ 44,288 ರೂಗಳು. ತುಮಕೂರಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ 49,900 ರೂಗಳು, ಗರಿಷ್ಠ ಬೆಲೆ 52,900 ರೂಗಳು, ಮಾದರಿ ಬೆಲೆ 51,500 ರೂಗಳು. ಬೆಳ್ತಂಗಡಿಯಲ್ಲಿ ಹೊಸ ಚಾಳಿ ಅಡಿಕೆಗೆ 29,000 ರೂಗಳು ಕನಿಷ್ಠ ಬೆಲೆ, 48,500 ರೂಗಳು ಗರಿಷ್ಠ ಬೆಲೆ, 30,000 ರೂಗಳು ಮಾದರಿ ಬೆಲೆ. ಸಾಗರದಲ್ಲಿ ಬಿಳೆಗೋಟು ಅಡಿಕೆಗೆ ಕನಿಷ್ಠ ಬೆಲೆ 19,700 ರೂಗಳು, ಗರಿಷ್ಠ ಬೆಲೆ 24,270 ರೂಗಳು, ಮಾದರಿ ಬೆಲೆ 23,870 ರೂಗಳು. ಸಾಗರದಲ್ಲಿ ಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ 32,699 ರೂಗಳು, ಗರಿಷ್ಠ ಬೆಲೆ 36,311 ರೂಗಳು, ಮಾದರಿ ಬೆಲೆ 35,689 ರೂಗಳು. ಸಾಗರದಲ್ಲಿ ಸಿಪ್ಪೆಗೋಟು ಅಡಿಕೆಗೆ ಕನಿಷ್ಠ ಬೆಲೆ 18,599 ರೂಗಳು, ಗರಿಷ್ಠ ಬೆಲೆ 18,599 ರೂಗಳು, ಮಾದರಿ ಬೆಲೆ 18,599 ರೂಗಳು. ಶಿವಮೊಗ್ಗದಲ್ಲಿ ಗೊರಬ್ಲು ಅಡಿಕೆಗೆ ಕನಿಷ್ಠ ಬೆಲೆ 17,009 ರೂಗಳು, ಗರಿಷ್ಠ ಬೆಲೆ 30,669 ರೂಗಳು, ಮಾದರಿ ಬೆಲೆ 27,199 ರೂಗಳು.
ಶಿವಮೊಗ್ಗದಲ್ಲಿ ಸರಕು ಅಡಿಕೆಗೆ ಕನಿಷ್ಠ ಬೆಲೆ 50,340 ರೂಗಳು, ಗರಿಷ್ಠ ಬೆಲೆ 99,240 ರೂಗಳು, ಮಾದರಿ ಬೆಲೆ 67,511 ರೂಗಳು. ಸಿದ್ದಾಪುರದಲ್ಲಿ ಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ 34,359 ರೂಗಳು, ಗರಿಷ್ಠ ಬೆಲೆ 41,599 ರೂಗಳು, ಮಾದರಿ ಬೆಲೆ 39,699 ರೂಗಳು. ಸಿದ್ದಾಪುರದಲ್ಲಿ ಬಿಳೆಗೋಟು ಅಡಿಕೆಗೆ ಕನಿಷ್ಠ ಬೆಲೆ 23,599 ರೂಗಳು, ಗರಿಷ್ಠ ಬೆಲೆ 30,279 ರೂಗಳು, ಮಾದರಿ ಬೆಲೆ 27,699 ರೂಗಳು. ಸಿರ್ಸಿಯಲ್ಲಿ ಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ 36,199 ರೂಗಳು, ಗರಿಷ್ಠ ಬೆಲೆ 42,901 ರೂಗಳು, ಮಾದರಿ ಬೆಲೆ 39,868 ರೂಗಳು. ಸಿರ್ಸಿಯಲ್ಲಿ ಬಿಳೆಗೋಟು ಅಡಿಕೆಗೆ ಕನಿಷ್ಠ ಬೆಲೆ 22,869 ರೂಗಳು, ಗರಿಷ್ಠ ಬೆಲೆ 33,099 ರೂಗಳು, ಮಾದರಿ ಬೆಲೆ 30,114 ರೂಗಳು. ಸಿರ್ಸಿಯಲ್ಲಿ ಬೆಟ್ಟಡಿಕೆಗೆ ಕನಿಷ್ಠ ಬೆಲೆ 28,221 ರೂಗಳು, ಗರಿಷ್ಠ ಬೆಲೆ 37,099 ರೂಗಳು, ಮಾದರಿ ಬೆಲೆ 32,303 ರೂಗಳು. ಧನ್ಯವಾದಗಳು. ಮಾದರಿ ಬೆಲೆ ಅಂತ ಅಂದರೆ ಹೆಚ್ಚು ವಹಿವಾಟಾದ ಬೆಲೆ ಅಂತ ಅರ್ಥ.